I have hundred percent confidence in his treatment. So ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರಿಗಾದರೂ ಆಪ್ರೇಷನ್ ಹೇಳಿದರೆ you don't go for operation. You first come here and take the treatment, you will get hundred percent result. Don't lose confidence ಅಂತ. ನನ್ನ ಹೆಸರು ಚೆನ್ನಮ್ಮ ಪಾಟೀಲ್ ಅಂತ. ನನ್ನ ಏಜ್ ಬಂದ್ಬಿಟ್ಟು ಫಿಫ್ಟಿ ಫೈವ್ ಇಯರ್ಸ್. ನನ್ನ ಪ್ರಾಬ್ಲಮ್ ಏನಂದರೆ back pain, severe back pain. ನಾನು ಟ್ವೆಂಟಿ ಇಯರ್ಸ್ ಬ್ಯಾಕು ಒಂದು ಸರ್ಟನ್ ಹೈಟಿಂದ ಬಿದ್ದಿದ್ದೆ. ಅವಾಗೇನೋ ಸ್ವಲ್ಪ ಕಂಪ್ರೆಷನ್ ಆಗಿತ್ತು. ಇಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ತೋರಿಸಿದಾಗ it will heal on its own, you don't worry ಅಂದರು. ಆಮೇಲೆ ಆದಮೇಲೆ ಆದಮೇಲೆ ಟ್ವೆಂಟಿ ಫೈವ್ ಇಯರ್ಸ್ ಆರಾಮಾಗಿದ್ದೆ. ಒಂದು ಸಲ ಬಸ್ಸಲ್ಲಿ ಬರಬೇಕಾದ್ರೆ ಒಂದು ಹಂಪ್ಲಿಂದ ನನಗೆ ಬ್ಯಾಕ್ ಪೇನ್ ಸಿವಿಯರ್ ಆಯಿತು. ಅದು ಎಮ್ ಆರ್ ಐ ತೆಗೆದ ಮೇಲೆ ಅಲ್ಲಿ ಎಲ್ ಫೋರ್ ಎಲ್ ಫೈವ್ ಸ್ವಲ್ಪ ಬಲ್ಜ್ ಆಗಿದೆ ಅಂತಂದರು. ಅಲ್ಲಿ ಸ್ವಲ್ಪ ಮಟ್ಟಿಗೆ ಪೇನ್ ಕಿಲ್ಲರ್ಸ್ ಅದು ಕೊಟ್ಟರು. ಆಮೇಲೆ ಬೆಂಗಳೂರಿಗೆ ಬಂದು ಒಂದು ಹಾಸ್ಪಿಟಲ್ಲಿ ತೋರಿಸಿದಾಗ ಅಲ್ಲಿ ಸ್ಕ್ಯಾನ್ ಮಾಡಿದರು. ಸ್ಕ್ಯಾನ್ ಮಾಡಿದಾಗ ಆಸ್ಟ್ರೋಪೊರೋಸಿಸ್ ಅಂತ ಡಿಕ್ಟೇಟ್ ಆಯ್ತು. ಅಲ್ಲಿ ನನ್ನ ಬೋನ್ ಡೆನ್ಸಿಟಿ ಕಡಿಮೆ ಆಗಿದೆ ಅಂತ ಹೇಳಿದರು. ಸೊ ಹಂಗಾಗಿ ನೀವು ಬಗ್ಗಬಾರ್ದು, ಆಮೇಲೆ ಲಿಫ್ಟ್ ಒಜ್ ಏನು ಹೆವಿ ಐಟಮ್ಸನ್ನ ಎತ್ತಬಾರ್ದು, ತೆಳಗ ಕೂತು ಏನು ಕೆಲಸ ಮಾಡಬಾರ್ದು, ಭಾರ ಎತ್ತಬಾರ್ದು, ಇನ್ನು ಬರ್ತಾ ಬರ್ತಾ ಇನ್ನೂ ನಿಮ್ಮ ಬೋನ್ ಡೆನ್ಸಿಟಿ ಕಡಿಮೆ ಆಗುತ್ತೆ. So you should be very careful, ಆದಷ್ಟು ರೆಸ್ಟ್ ತೊಗೋಬೇಕು ಅಂತ ಹೇಳಿದರು. ಲೈಟ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಂತ ಹೇಳಿದರು. ಆಮೇಲೆ ಒಂದು ಬೋನಿಸ್ಟಾ ಇಂಜೆಕ್ಷನ್ ಅಂತೇಳಿ ಮೂರು ತಿಂಗಳವರೆಗೆ ಬೋನ್ ಡೆನ್ಸಿಟಿ ಇನ್ಕ್ರೀಸ್ ಆಗೋಕ್ಕೆ ಒಂದು ಇಂಜೆಕ್ಷನ್ಸ್ ಕೊಟ್ಟಿದ್ದರು. ಬಟ್ ಅದರಿಂದ ನನಗೇನು ಅಷ್ಟು ಯೂಸ್ ಆಗಲಿಲ್ಲ. So I I was always seeing the YouTube for my problem. So ಒಂದು ಸಲ ಆವಾಗ ಹೀಲ್ ಹಾಸ್ಪಿಟ್ಲ್ ಬಗ್ಗೆ ನಾನು ನೋಡಿದೆ. ಆವಾಗ I I gained confidence after seeing Doctor Rakesh treatment. ಆಮೇಲೆ ನನಗೆ ಅವತ್ತಿನ ಅವತ್ತು ಆ ಯೂಟ್ಯೂಬ್ ನೋಡಿದ ತಕ್ಷಣ ನಮ್ಮ ಮಾಮ ಅವ್ರಿಗೆ ಹೇಳಿದೆ, ನನ್ನ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬ ಕರ್ಕೊಂಡು ಹೋಗ್ರಿ ಅಂತೇಳಿ. Immediately he's like my father. ನನಗೆ actually I am a single parent. ಅವ್ರು ನಮ್ಮ ಮಾವರು ನಮ್ಮ ತಂದೆ ಸ್ಥಾನಲ್ಲೇ ನಿಂತು ನನಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಅವರು ಇಮಿಡಿಯೇಟ್ಲಿ ನನಗೆ ಕರ್ಕೊಂಡು ಬಂದು ಇಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು. I have to tell you the truth, I have improved a lot. I have gained confidence in Doctor Rakesh treatment. ಅವರು ಇವತ್ತು ಎರಡು ಸಲ ನಮ್ಗೆ ಸಿಕ್ಕಿರಲಿಲ್ಲ. ಈ ಸಲ ಸಿಕ್ಕಾಗ he told me nothing to worry, ನಿಮ್ಮ ಬೋನ್ ಡೆನ್ಸಿಟಿ ನಾನು ಇಂಪ್ರೂವ್ ಮಾಡಿ ತೋರಿಸ್ತೀನಿ ಹಂಡ್ರೆಡ್ ಪರ್ಸೆಂಟಾಗಿ. ಈಗ ಏನು ಪರ್ಸೆಂಟೇಜ್ ಅದಕ್ಕಿಂತ ಜಾಸ್ತಿ ಇಂಪ್ರೂವ್ ಮಾಡಿ ತೋರಿಸಿ ನಿಮ್ಮ ಆರು ತಿಂಗಳಲ್ಲಿ ರನ್ನಿಂಗ್ ರನ್ನಿಂಗ್ ಮಾಡಿಸ್ತೀನಿ ಅಂತ ಹೇಳಿ ಕಾನ್ಫಿಡೆನ್ಸ್ ಕೊಟ್ಟದಕ್ಕೆ ನಮ್ಗೆ ಭಾಳ ತುಂಬ ಖುಷಿಯಾಗಿದೆ. I have hundred percent confidence in his treatment. So ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರಿಗಾದರೂ ಆಪ್ರೇಷನ್ ಹೇಳಿದರೆ you don't go for operation, you first come here and take the treatment, you will get hundred percent result. Don't lose confidence ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು.